ಮುಳಬಾಗಿಲಲ್ಲಿ ಒಳ್ಳೆ ಪಿಕ್ಚರ್ ಒಂದು ರಿಲೀಸ್ ಆಗಿದೆ ಈಗ, ರೈತ ಹಾಗೂ ಸರ್ಕಾರ ಟೈಟ್ಲು. ರೈತ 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 ರೈತ, ನಾವು ರೈತರಿಗೋಸ್ಕರನೇ ಇದ್ದೀವಿ ಅಂತ ಬಾಯ್ ಬಾಯ್ ಬಡ್ಕೊತಾ ಇರೋಂಥ ಸರ್ಕಾರಕ್ಕೆ ಒಂದು ಧಿಕ್ಕಾರ. ಇದೇನು ರೈತರಿಗೆ ಬಂದಿರೋ ಗತಿನ ಇದು? ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ತಿಂಗ್ಳಾಂಗಟ್ಲೆ ಯೂರಿಯಾ ಇಲ್ದಿರ ಗೊಬ್ಬರ ಇಲ್ದಿರ ಒದ್ಲಾಡ್ತಾ ಇರೋಂಥ ರೈತರನ್ನ ನೋಡಿ ಈ ಸರ್ಕಾರಕ್ಕೆ ನಾಚಿಕೆ ಆಗ್ತಾ ಇಲ್ವಾ? ಒಂದು ಲೋಡೋ ಎರಡು ಲೋಡೋ ವಾರಕ್ಕೋ 15 ದಿನಕ್ಕೋ ಒಂದು ಏನು ಗತಿ ಆಗೋದು? ರೈತರ ಬಗ್ಗೆ ಕಾಳಜಿ ಇದೆ, ರೈತರ ಬಗ್ಗೆನೇ ರೈತರು ನಾವು ಬೆನ್ನ ಮೇಲೆ ಕೂರಿಸ್ಕೊಂಡಿದ್ವಿ, ತಲೆ ಮೇಲೆ ಕೂರಿಸ್ಕೊಂತೀವಿ ಅಂತ ಹೇಳೋ ಮಾತ್ರ ಮಾತ್ರ ಸರ್ಕಾರನ? ಸರ್ಕಾರ ಅಂದಮೇಲೆ ರೈತರ ಬಗ್ಗೆ ಏನಾದರೂ ಕಾಳಜಿ ಇದ್ದರೆ ಫಸ್ಟು ರೈತರು ನೋಡ್ರಿ. ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳೋಕೆ ಮಾತ್ರ ಮಾತುಗಳು ಸರಿಯಾಗಿರುತ್ತೆ ನಿಮಗೆ. ಅಷ್ಟು ಬಿಟ್ಟರೆ ರೈತರ ಬಗ್ಗೆ ಯಾವುದೇ ರೀತಿಯಾದ ಕಾಳಜಿ ಇಲ್ಲ, ರೈತರ ಬಗ್ಗೆ ಯಾವುದೇ ರೀತಿಯಾದ ಒಲವಿಲ್ಲ ನಿಮ್ಗೆ. ಇದರಲ್ಲಿ ಬರೀ ನಿಮಗೆ ಮತ ಬೇಕು ಅಂದಾಗ ಮಾತ್ರ ರೈತರ ಬಗ್ಗೆ ಮಾತಾಡ್ತೀರಾ. ಇವರೆಲ್ಲ ರೈತರೆಲ್ಲ ಏನು ಗತಿ ಆಗೋದು? ಕೆಲಸ ಕಾರ್ಯ ಬಿಟ್ಬಿಟ್ಟು ಅವ್ರು ಮಾಡುವಂಥ ವ್ಯವಸಾಯ ಬಿಟ್ಬಿಟ್ಟು ಇಲ್ಲಿ ಬಂದು ಕ್ಯೂವಲ್ಲಿ ನಿಂತ್ಕೊಂಡು ಬರೀ ಒಂದು ಯೂರಿಯಾಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ರೈತರು ಅಂದರೆ ಇನ್ನು ಎಷ್ಟು ಮಟ್ಟಕ್ಕೆ ನೀವು ರೈತರಿಗೆ ನೀವು ಸಹಾಯ ಮಾಡ್ತಾ ಇದ್ದೀರಾ ಅಂತ, ಇನ್ನು ಎಷ್ಟು ಮಟ್ಟಕ್ಕೆ ನೀವು ರೈತರ ಪರ ಇದ್ದೀರಾ ಅಂತ ಹೇಳ್ತೀರಾ? ನಾವು ರೈತರ ಪರ, ನಾವೇ ರೈತರ ಪರ ಅಂತ ಹೇಳುವಂಥ ಸರ್ಕಾರಕ್ಕೆ ಇದನ್ನ ನೋಡಿದ್ರೆ ನಾಚಿಕೆ ಆಗಲ್ವಾ? ಇದನ್ನ ನೋಡಿದ್ರೆ ನಾಚಿಕೆ ಆಗಲ್ವೇನ್ರಿ? ಹೆಣ್ಮಕ್ಳು ನೋಡ್ರಿ, ಅವ್ರೇನು ಕೆಲಸ ಕಾರ್ಯ ಬಿಟ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದು ಬಿಟ್ಟು ಅವರು ಬರ್ತಾ ಇರೋ ಪಾಠ ಇದೆಲ್ಲ ಪಾಠ ನಿಮ್ಗೆ ಕಣ್ಣು ಕಾಣ್ತಾ ಇಲ್ವಾ ಸರ್ಕಾರಕ್ಕೆ? 5 ಗಂಟೆಯಿಂದ ಕೇವಲ ಇದ್ದಾರೆ ಅಂದರೆ ಏನು ತಮಾಷೆ ಮಾಡ್ತಾ ಇದ್ದಾರೆ? ಅಲ್ಲಿ ನೋಡಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿದ್ರಾ? ಒಂದು ಮೂಟೆಗೆ ಈ ಬಾಧೆ ಬೀಳ್ತಾ ಇದ್ದಾರೆ. ಹೆಂಗಸರು ನೋಡಿ, ಹೆಂಗಸರು ದಾರಿ ಇಲ್ಲ, ಹೆಂಗಸರು ಸಪ್ರೇಟಾಗಿ ಒಂದು ಲೈನ್ ಮಾಡಲ್ಲ. ಇದಾ ಇವ್ರು ಮಾಡ್ತಾ ಇರೋದು? ಇದಾ ಈ ಸರ್ಕಾರ ಮಾಡ್ತಾ ಇರೋದು? ಅಲ್ಲ, 3 ತಿಂಗಳಿಂದ ಇಲ್ಲ ಅಂತ ಇದ್ದಾರೆ.
ವ್ಯವಸಾಯ ಮಾಡಕ್ಕೂ ಬಿಡಲ್ಲ, ಕೆಲ್ಸಕ್ಕೆ ಹೋಗಕ್ಕೂ ಆಗಲ್ಲ.
ಆಗಲ್ಲ. ಇದು ಇವ್ರ ಪರಿಸ್ಥಿತಿ, ಇದು ರೈತರ ಪರಿಸ್ಥಿತಿ. ಈ ರೈತರ ಪರಿಸ್ಥಿತಿ ನೋಡಿ ನಾನು ಇನ್ನೂ ನಾವು ನಮ್ಮ ಸರ್ಕಾರ ಅಂತ ಹೇಳ್ಕೊಂತಿದ್ದೀರಲ್ರಿ. ಇದಕ್ಕೇನು ಒಂದು ಸ್ವಲ್ಪ ಆದರೂ ಮಾನ ಮರ್ಯಾದೆ ಏನೂ ಇಲ್ವಾ ಈ ಸರ್ಕಾರಕ್ಕೆ? ಕೇಳಿದ್ರೆ ಏನಾದರೂ ಕೇಳಕ್ಕೆ ಹೋದ್ರೆ ಇಲ್ಲ, ಇವತ್ತು ಬಂತು, ನಾಳೆ ಬಂತು, ನಾಳೆದು ಬರುತ್ತೆ, ಇನ್ನೊಂದು ಬರುತ್ತೆ, ಬರೋದು ವಾಪಸ್ ಹೋಗೋದು, ಇದೇ ಕೆಲಸನ ರೈತರದ್ದು. ಮೊನ್ನೆ ಏನು ಅಂದರೆ ಓಟು, ಈಗ ಓಟ್ ಪವರ್ ಇರುವಂಥ ಒಂದು ರೈತರದ್ದೆಲ್ಲ 1120 ಓಟುಗಳು ಕಿತ್ತಾಕಿದ್ದೀರಾ. 1000 ಎಲ್ರಿಗೂ ನೋಟಿಸ್ ಕಳಿಸಿದ್ದೀರಾ. ಇಲ್ಲ ಎಷ್ಟು ಜನಕ್ಕಪ್ಪ ನೋಟಿಸ್ ಬಂದಿದೆ? ಯಾರನ್ನಾದ್ರೂ ಕೇಳಿ. ಇದ ಮಾಡೋದು, ಇದ ಮಾಡಬೇಕಾಗಿರೋದು. ರೈತರ ಬಗ್ಗೆ ಕಾಳಜಿ ಇದೆಯಾ ಅಂತ ಹೇಳಿದ್ರೆ ರೈತರ ಬಗ್ಗೆನೇ ಕಾಳಜಿ ಇಟ್ಕೋಬೇಕು. ಮಾತೆತ್ತಿದ್ರೆ ನಾವು ರೈತರ ಪರ, ನಾವು ರೈತರ ಪರ, ನಾವು ರೈತರ ಪರ, ಇದನ್ನ ರೈತರ ಪರ?
ಅವು ಏನಾದ್ರು ತಿನ್ಕೊಂಬಂದ್ರೇನಮ್ಮ? ಏನಾದ್ರು ತಿಂದಿದ್ದೀರೇನಮ್ಮ? 6 ಗಂಟೆಯಿಂದ ಇಲ್ಲಿದ್ದಾರೆ, ತಿಂಡಿ ತಿಂಡಿ ತೀರ್ಥ ಇಲ್ದಿರ ಇಲ್ಲಿ ಬೀಳಕ ಬಂದಿರೋದು ಇವರು. ಇದ ಮಾಡೋದು ಇವರು. ಎಷ್ಟು ಟೈಮ್ ಈಗ? 11:30, 11:30 ಆಗ್ತಾ ಇದೆ. ಇವಾಗ ಇಷ್ಟವರೆಗೂ ಅವ್ರು ಏನೋ ತಿನ್ಲಿಲ್ಲ. ಮಕ್ಕಳನ್ನ ಹಾಕೊಂಡು, ಆ ಮಕ್ಕಳು ನೋಡ್ರಿ, ಮಕ್ಕಳನ್ನ ಹಾಕೊಂಡು ಇದ ಮಾಡೋದು ಸರ್ಕಾರ. ಈಗ ಇಲ್ಲಿರೋ ಅಧ್ಯಕ್ಷರು ಓಕೆ, ಇಲ್ಲಿರೋ ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ತಾ ಇದೆ? ಅಧ್ಯಕ್ಷರ ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ. ಇಲ್ಲಿರೋ ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ತಾ ಇದೆ? ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಏನು ಸ್ವಲ್ಪ ಅವ್ರಿಗೇನೋ ರೈತರಿಗೆ ಕೇಳ್ತಾರೆ ಅನ್ನೋ ಅವ್ರಿಗೆ ಭಯನೂ ಇಲ್ಲ. ರೈತರ ಬಗ್ಗೆ ಬಂದು ಕೇಳ್ತಾರಪ್ಪ ಅನ್ನೋ ಒಂದು ಇದು ಕಾಳಜಿನೂ ಇಲ್ಲ ಅವ್ರಿಗೆ. ಈಗ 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 ಏನು ತರಿಸ್ತಾ ಇದ್ದಾರೋ, ಈ ವಾರ 15 ದಿನದ ಏನು ತರಿಸ್ತಾ ಇದ್ದಾರೋ, ಇಲ್ಲಿನ ಅಧ್ಯಕ್ಷರು ತರಿಸ್ತಾ ಇರೋದು ಅದು. ಅವ್ರು ದುಡ್ಡು ಕೊಟ್ಟು ಅವ್ರ ಬಾಧೆ ಬಿದ್ದು ಅವ್ರು ಈ ರೈತರಿಗೋಸ್ಕರ ಅವ್ರಾದ್ರೂ ನಮ್ಮ ಇಲ್ಲಿನ ಅಧ್ಯಕ್ಷರಿಗಾದ್ರೂ ಸ್ವಲ್ಪ ಆದ್ರೂ ಕಾಳಜಿ ಇದ್ದು ಅವ್ರು ತರಿಸ್ತಾ ಇದ್ದಾರೆ. ಈ ಕೇಂದ್ರ ಸರ್ಕಾರದಿಂದ ಬರುವಂಥ ಯೂರಿಯಾಗೆಲ್ಲ ದುಡ್ಡು ಕಟ್ಟಬೇಕಾಗಿರೋದು ರಾಜ್ಯ ಸರ್ಕಾರ. ಆ ರಾಜ್ಯ ಸರ್ಕಾರಕ್ಕೆ ದುಡ್ಡು ಕಟ್ಟೋಷ್ಟು ಇದು ಇಲ್ವಾ? ನಿಮ್ಮನ್ನ ಬಿಟ್ಟು ಭಾಗ್ಯಗಳಿಗೆ ಯಾರಾದ್ರೂ ಕೇಳಿದ್ರೇನ್ರಿ? ಬಿಟ್ಟಿ ಭಾಗ್ಯಗಳು ಕೊಟ್ಟೆ ಇವಾಗ ರೈತರಿಗೇನೋ ಇಲ್ದೇ ತೊಂದರೆ ಮಾಡ್ತಾ ಇರೋದು ನೀವು. ಈಗ ಅಧ್ಯಕ್ಷರು ಮನ್ಸು ಮಾಡಿ ಇದನ್ನು ತರಿಸದೇ ಇದ್ದಿದ್ರೆ ಇಷ್ಟು ರೈತರಿಗೂ ಇದು ಸಿಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ಅಧ್ಯಕ್ಷರು ಇಲ್ಲಿ ನಮ್ಮಿನ ಅಧ್ಯಕ್ಷರು, ನಮ್ಮ ಈ TAPSM ಅಧ್ಯಕ್ಷರು ಏನಿದಾರೋ ನಮ್ಮ ಅವರಾದರೂ ರೈತರ ಬಗ್ಗೆ ಸ್ವಲ್ಪ ಆದ್ರೂ ಕಾಳಜಿ ಇಟ್ಕೊಂಡು ತರಿಸ್ತಾ ಇದ್ದಾರೆ. ಈ ರಾಜ್ಯ ಸರ್ಕಾರಕ್ಕೆ ಅಷ್ಟು ಮಾತ್ರ ಇಲ್ವಾ? ಎಲ್ಲ ಅಧ್ಯಕ್ಷರು ಹಿಂಗೆ ಇರ್ತಾರಾ? ಏನೋ ನಮ್ಮ ಪುಣ್ಯ ಒಳ್ಳೆ ಅಧ್ಯಕ್ಷರು ಸಿಕ್ಕಿದ್ದಾರೆ, ನಡೀತಾ ಇದೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ದುಡ್ಡು ಕಟ್ಟಲೇಬೇಕು, ಅವ್ರು ಅಲ್ಲಿಂದ ಇವರೇ ಕಳಿಸ್ಬೇಕು. ಅದು ಬಿಟ್ಟು ಇಲ್ಲಿ ಕಟ್ಟಲ್ಲ. ಇರೋ ದುಡ್ಡೆಲ್ಲ ಬೊಕ್ಸದಲ್ಲಿ ಇರೋ ದುಡ್ಡೆಲ್ಲ ಎತ್ತಿ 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 ಬಿಟ್ಟಿ ಬಗ್ಗೆ ಹಾಕ್ಬಿಟ್ರೆ ರೈತರೇನ್ರಿ ಗತಿ ಆಗೋದು? ನೋಡ್ರಿ, ಇದೆಲ್ಲ ಏನು, ಇದೆಲ್ಲ ಜನಾನ ಅವ್ರೇನು ಮನುಷ್ಯರ ಅಥವಾ ಇನ್ನೇನಾದ್ರೂ? ಇದಾ ಮಾಡೋದು ಸರ್ಕಾರ? ಸ್ವಲ್ಪ ಆದ್ರೂ ಕಾಳಜಿ ಇರ್ಬೇಕ್ರಿ ರೈತರ ಬಗ್ಗೆ. ಎಲ್ಲರೂ ರೈತರು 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 ಅಂತ ರೈತರ ಹೆಸರಲ್ಲಿ ಓಟ್ ಹಾಕ್ಸ್ಕೊಂಡ್ಬಿಡೋದು, ಸರ್ಕಾರ ಫಾರ್ಮ್ ಮಾಡ್ಬಿಡೋದು, ನಿಮ್ಮ ಅಷ್ಟು ನೀವು ಏಸಿರಿ ಮಲ್ಕೊರೋದು ಅಲ್ಲ. ಪ್ರತಿಯೊಬ್ಬರಿಗೂ ನಮಗೆ ಸಿಕ್ಕಿರೋಂಥ ಅಧ್ಯಕ್ಷರೇ ಸಿಗ್ತಾರೇನ್ರಿ? ನಮಗೆ ಸಿಕ್ಕಿರೋಂಥ ಅಧ್ಯಕ್ಷರೇ ಸಿಗ್ತಾರೆ, ಅವ್ರ ಕೈಯಿಂದ ತರಿಸ್ತಾ ಇದ್ದಾರೆ ಅವರು. ಇದೇ ಮಾಡ್ತಾ ಇರೋದು ರಾಜ್ಯ ಸರ್ಕಾರ.